Hello friends, welcome to Rishu's Kitchen. ಇವತ್ತು ನಾನು ಹಿಚ್ಕಿನ ಅವರೆಕಾಳು ಸಾರನ್ನು ನಾನು ಮಾಡೋದನ್ನು ನಾನು ತೋರಿಸ್ತಾ ಇದ್ದೀನಿ. ಇದು ತುಂಬ ರುಚಿಯಾಗಿರುತ್ತೆ ಮುದ್ದೆ ಮತ್ತು ಅನ್ನಕ್ಕೆ. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನಗೆ ಸಬ್ಸ್ಕ್ರೈಬರ್ ಆಗಂಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ಇದು ಈಸಿ ಮೆಥಡಲ್ಲಿ ನಾನು ಮಾಡೋದನ್ನು ತೋರಿಸ್ತೀನಿ. ಎರಡು ಸ್ಪೂನ್ ಎಣ್ಣೆಗೆ ಒಂದು ಸ್ಪೂನು ಧನಿಯಾ ಕಾಳು, ಒಂದು ನಾಲ್ಕು ಮೆಂತ್ಯ ಕಾಳನ್ನು ಹಾಕ್ಕೊಂಡಿದ್ದೀನಿ, ಒಂದು ಆರು ಕಾಳು ಮೆಣಸನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಅಂದರೆ ಒಂದು ಮೂರು ಎಸಳು ಈರುಳ್ಳಿನ ಹಾಕ್ಕೊಳ್ಬೇಕು. ಜಾಸ್ತಿ ಹಾಕಿದ್ರೆ ಅದು ಒಂಥರ ಟೇಸ್ಟ್ ಬೇರೆ ಆಗುತ್ತೆ. ಅದಕ್ಕೆ ರುಚಿಯಾಗಿರಲಿ ಅಂತೇಳಿ ಒಂದು ನಾಲ್ಕು ಎಸಳು ಮಾತ್ರ ಹಾಕೋದು. ಇದಕ್ಕೆ ಜೀರಿಗೆ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಹಾಕ್ಕೊಳ್ಬೇಕು. ಮತ್ತು ಈಗ ನಾನು ಎರಡು ಟೊಮೆಟೊನ ಅದನ್ನು ಚಾಪ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಾಫ್ಟ್ ಆಗೋ ತನಕ ಹುರ್ಕೊಳ್ಬೇಕು. ಈಗ ಇದಕ್ಕೆ ನಾನು ಎರಡು ಥರ ನಾನು ಕೆಂಪು ಮೆಣಸನ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಒಂದು ಖಾರ ಮೆಣಸು, ಇನ್ನೊಂದು ಬೇಡಿಗೆ ಮೆಣಸು. ಅದನ್ನು ಹಾಕೊಂಡಾದ್ಮೇಲೆ ಈಗ ಒಂದು ಕಪ್ಪಷ್ಟು ತೆಂಗಿನ ತುರಿನ ಹಾಕ್ಕೊಳ್ಬೇಕು. ತೆಂಗಿನ ತುರಿ ಹಾಕಾದ್ಮೇಲೆ ಅದು ಒಂದು ಹಸಿ ಸ್ಮೆಲ್ ಹೋಗುತ್ತೆ. ಹಸಿ ಸ್ಮೆಲ್ ಹೋಗೋ ತನಕ ಒಂದು ಎರಡು ನಿಮಿಷ ಹುರ್ಕೊಳ್ಳಿ. ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಒಂದು ಸ್ವಲ್ಪ ಇನ್ನೇನು ಆಫ್ ಮಾಡೋಕ್ಕಿಂತ ಮುಂಚೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಬೇಕು. ಕೊತ್ತಂಬರಿ ಸೊಪ್ಪು ಹಾಕಿದ್ದು ಒಂದು ನಿಮಿಷದಲ್ಲಿ ನೀವು ಗ್ಯಾಸನ್ನು ಆಫ್ ಮಾಡ್ಕೊಳ್ಳಿ. ಈ ಮಸಾಲ ಏನು ನಾವು ಫ್ರೈ ಮಾಡಿರ್ತೀವೋ ಅದು ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ಜಾರ್ಗೆ ಹಾಕಬೇಕು, ಇಲ್ಲಾಂದರೆ ಜಾರ್ ಹಾಳಾಗುತ್ತೆ. ಈಗ ನೋಡಿ, ಇದು ಒಂದೆರಡು ನಿಮಿಷ ನಾನು ಫ್ರೈ ಮಾಡ್ಕೊಂಡಿದ್ದೆಲ್ಲ ಆಫ್ ಮಾಡಿದ್ದೀನಿ. ಈಗ ತಣ್ಣಗಾಗಿದೆ, ನಾನು ಅದನ್ನು ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಜಾರಿಗೆ ಹಾಕ್ಕೊಳ್ಬೇಕಂದ್ರೆ ಒಂದು ಸ್ವಲ್ಪ ಅರ್ಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಅರ್ಶಿನ ಪುಡಿ ಹಾಕಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡಬೇಕು. ಈ ಮಸಾಲದ್ದು ಸಾರೆಲ್ಲ ಮಾಡಬೇಕಂದ್ರೆ ಮಸಾಲ ಫುಲ್ ಫೈನ್ ಪೇಸ್ಟ್ ಹಾಕಿದ್ರೇ ಅದು ತುಂಬ ಟೇಸ್ಟಿಯಾಗಿರೋದು. ಮತ್ತು ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ಕೊಂಡು ಗ್ರೈಂಡ್ ಮಾಡಿ. ಈಗ ಫೈನ್ ಪೇಸ್ಟ್ ಮಾಡಾಗಿದೆ. ಈಗ ನಾನು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆಗೆ ಎರಡು ಸ್ಪೂ ಮೂರು ಸ್ಪೂನ್ ಎಣ್ಣೆ, ಒಂದು ಸ್ವಲ್ಪ ಸಾಸಿವೆ, ಮತ್ತು ನಾಲ್ಕು ಜಜ್ಜಿರೋಂಥ ಬೆಳ್ಳುಳ್ಳಿ, ಒಂದು ದೊಡ್ಡದು ಈರುಳ್ಳಿ ಉದ್ದಕ್ಕೆ ಹೆಚ್ಚಿ ಇಟ್ಕೊಂಡು ಅದನ್ನು ಕೆಂಪಗಾಗೋ ತನಕ ಹುರ್ಕೊಳ್ತಾ ಇದ್ದೀನಿ. ಇದು ಕೆಂಪಗಾದ್ಮೇಲೆ ಒಂದು ದೊಡ್ಡದು ಈರುಳ್ಳಿ, ಒಂದು ದೊಡ್ಡದು ಪೊಟ್ಯಾಟೊ ಹಾಕ್ಕೊಂಡಿದ್ದೀನಿ. ಒಂದು ದೊಡ್ಡದು ಆಲೂಗೆಡ್ಡೆನ ಅದನ್ನು ಚೆನ್ನಾಗಿ ಕೆಂಪಗಾಗೋ ತನಕ ಹುರ್ಕೊಳ್ಬೇಕು. ಪೊಟ್ಯಾಟೊ ಫ್ರೈ ಆಗಿದ ತಕ್ಷಣ ನಾವು ಹಿಚ್ಕಿನ ಅವರೆ ನಾನು ಬಿಡಿಸಿಟ್ಟಿದ್ದೀನಲ್ಲ ಅದನ್ನು ಹಾಕಿ ಒಂದು ಸ್ವಲ್ಪ ನಾವು ಹಾಗೆ ನೀರು ಹಾಕದೇ ಹುರ್ಕೊಳ್ಬೇಕು ಅವರೆಕಾಳನ್ನ. ಆಮೇಲೆ ಒಂದು ಸ್ವಲ್ಪ ನೀರು ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿ ಬೇಯಕ್ಕೆ ಬಿಟ್ಬಿಡಿ. ಆಗ ಅದು ಚೆನ್ನಾಗಿ ಸಾಫ್ಟಾಗಿ ಬೇಯುತ್ತೆ. ಆಮೇಲೆ ನಾವು ಏನು ಮಸಾಲೆ ನಾವು ಮಾಡಿರ್ತೀವಲ್ಲ ಅದನ್ನು ಹಾಕ್ಕೊಂಡು ಕುದಿ ಬರೋಕ್ಕೆ ಬಿಡಬೇಕು. ಮಸಾಲ ಹಾಕಿ ಕುದಿ ಬಂದಷ್ಟು ಅದು ಕುದಿ ಬರ್ತಾ ನಿಮಗೆ ಅದು ಗೊತ್ತಾಗುತ್ತೆ, ಅಂದರೆ ಮೇಲೆ ಎಣ್ಣೆ ಎಣ್ಣೆ ಥರ ಇರುತ್ತೆ ಆ ಥರ. ಈ ಅವರೆಕಾಳು ಬಿಡಿಸೋದೇ ಒಂದು ಸ್ವಲ್ಪ ಕಷ್ಟ, ಆದರೆ ಬಿಡಿಸಾದ್ಮೇಲೆ ಅದು ತುಂಬ ರುಚಿಯಾಗಿರುತ್ತೆ. ಒಬ್ಬೊಬ್ಬರು ಹಾಗೆ ಸಿಪ್ಪೆ ಸಮೇತ ಸಾರು ಮಾಡ್ತಾರೆ.
ಸಿಪ್ಪೆ ಸಮೇತ ಅವರೆಕಾಳು ಇದೇ ಥರ ಮಸಾಲೆ ಹಾಕ್ಕೊಳ್ಳಿ, ಅದನ್ನು ಟೇಸ್ಟಿಯಾಗಿರುತ್ತೆ. ನಮ್ಮ ಮನೇಲಿ ಹಿಚ್ಕಿನ ಅವರೆಕಾಳು ಅಂದರೆ ಎಲ್ರಿಗೂ ಇಷ್ಟ ಆಗುತ್ತೆ, ಹಾಗಾಗಿ ಹಿಚ್ಕಿಂದು ಮಾಡಿರೋದು. ಎರಡಕ್ಕೂ ಸೇಮ್ ಮಸಾಲೆನೇ. ಒಬ್ಬೊಬ್ರಿಗೆ ಅದು ಇಷ್ಟ ಇರುತ್ತೆ, ಒಬ್ಬೊಬ್ರಿಗೆ ಇದು ಇಷ್ಟ ಇರುತ್ತೆ. ಈಗ ನೋಡಿ, ನಾನು ಎಷ್ಟು ಬೇಕೋ ಅಷ್ಟು ತೆಳು ಮಾ ಅಂದರೆ ತೀರ ದಪ್ಪ ಇದ್ರೂ ಇಷ್ಟ ಆಗಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕೊಂಡು ನೋಡಿ ಈ ಕನ್ಸಿಸ್ಟೆನ್ಸಿಲಿ ಇರಬೇಕು. ಕುದಿ ಬರ್ತಾ ಅದಿನ್ನೂ ಸ್ವಲ್ಪ ದಪ್ಪ ಆಗುತ್ತೆ. ಈಗ ನೋಡಿ ಚೆನ್ನಾಗಿ ಕುದಿ ಬ ಬರೋಕ್ಕೆ ಬಿಟ್ಟಿದ್ದೀನಿ. ಈಗ ಕುದಿ ಬರ್ತಾ ಬರ್ತಾ ನೋಡಿ ಮೇಲೆ ಎಣ್ಣೆ ಎಣ್ಣೆ ಥರ ಇರುತ್ತಲ್ಲ, ಈ ಥರ ಬಂದಾದಮೇಲೆ ಇದು ಸಾಂಬಾರು ಸರಿಯಾಗಿ ಆಗಿದೆ ಅಂಥೇಳಿ. ಈಗ ನೀವು ಎಲ್ರಿಗೂ ಅನ್ನ ಮತ್ತು ಮುದ್ದೆ ಜೊತೆ ಸರ್ವ್ ಮಾಡಿಕೊಡಿ, ಎಲ್ರಿಗೂ ಇಷ್ಟ ಆಗುತ್ತೆ. ಹೇಗೆ ಬರುತ್ತೆ ಅಂತೇಳಿ ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.